ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಕುಸುಮ ಅವರು ಕನಕ ಕೈಗೆ ಹಾಲು ಕೊಟ್ಟು, ನಡೆದಿರೋದು ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಲು ಕೊಟ್ಟು ಅರುಣ್ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಅದೆಲ್ಲ ಏನು ಬೇಡ, ಹಸ್ಬೆಂಡ್ ಆ್ಯಂಡ್ ವೈಫು ಈಕ್ವಲ್ ಅಂತಾನೆ ಅರುಣ್. ಮೊದಲು ಹಾಲು ತಗೊಳ್ಳಿ ಅಂತ ಕನಕ ಅರುಣ್ ಕೈಗೆ ಕೊಡೋಕೆ ಹೋಗ್ತಾಳೆ. ಲೇಡೀಸ್ ಫಸ್ಟ್, ನೀನು ಕುಡಿ ಮೊದಲು ಅಂತಾನೆ ಅರುಣ್. ನಂತರ ಕನಕ ಹಾಲು ಕುಡಿಯುವಾಗ, ಬಾರ್ನಲ್ಲಿ ನಿಮ್ಮ ಭಾವನ ಸಮಾಧಾನ ಪಡಿಸೋಕೋಗಿ ತುಂಬ ಟಯರ್ಡ್ ಆಗಿರ್ಬೇಕಲ್ವಾ ಅಂತಾನೆ. ಕನಕ ಹಾಲು ಕುಡಿಯೋದನ್ನ ನಿಲ್ಲಿಸಿ, ನನ್ನ ಮೇಲೆ ಕೋಪನ ನಿಮಗೆ ಅಂತಾಳೆ. ಕೋಪನೂ ಇಲ್ಲ ಏನೂ ಇಲ್ಲ, ಅವನು ಬೇಕು ಅಂತಾನೆ ಸೀನ್ ಕ್ರಿಯೇಟ್ ಮಾಡ್ದ, ಸುಮ್ಮನೆ ಬಿಟ್ಬಿಡ್ಬೇಕಲ್ವಾ, ನೀವ್ಯಾಕೆ ಅವನ ಹಿಂದೆ ಹೋದ್ರಿ ಅಂತಾನೆ. ಅದು ಕುಡಿಯೋ ಬಾರ್ಗೆ ಹೋಗಿದ್ದೀರಾ ಹಾಗಂತ ಅರುಣ್ ಕೇಳೋವಾಗ, ಭಾವ ಇಲ್ಲದೆ ಹೇಗೆ ಮದುವೆ ಆಗೋದು ಅಂತಾಳೆ ಕನಕ. ಇದಕ್ಕೂ ಮೊದಲು ಯಾರೂ ಇಲ್ಲದೇ ಮದುವೆ ಆಗಿತ್ತಲ್ಲ, ಮತ್ತಿನ್ನೇನು ಅಂತಾನೆ ಅರುಣ್. ಅದೇ ರೀತಿ ತಾನೇ ಅನ್ನೋವಾಗ, ಈ ಸಾರಿ ಭಾವ ಇಲ್ಲದೆ ಮದುವೆನೇ ಆಗ್ತಿರ್ಲಿಲ್ಲ, ಯಾಕೆಂದರೆ ನಾವಿಬ್ಬರು ಆಗಲೇ ಕಳ್ತನದಲ್ಲಿ ಮದುವೆ ಆಗಿದ್ವಿ, ಆಗ್ಲೂ ಭಾವ ಅಮ್ಮ ಯಾರೂ ಇರಲಿಲ್ಲ. ಅದರಿಂದ ಅಮ್ಮ ಎಷ್ಟೊಂದು ಯೋಚನೆ ಮಾಡ್ತಿದ್ರು ಗೊತ್ತಾ, ಭಾವ ಬರಲಿಲ್ಲ ಅಂದರೆ ಅಮ್ಮನೂ ಕೂಡ ಈ ಮದುವೆಲಿ ಇರ್ತಿರ್ಲಿಲ್ಲ ಅಂತಾಳೆ. ಆಗ ಅರುಣ್, ಇಲ್ಲಿ ಕೇಳು ಕನಕ, ಇಷ್ಟು ದಿನ ಹೇಗೋ ನಡೆದೋಯ್ತು, ಇಲ್ಲಿವರೆಗೂ ನಿಮ್ಮ ಭಾವ ಈ ಮನೆಗೆ ಮುಖ್ಯವಾದವರಾಗಿದ್ರು ಅಂತಾನೆ. ಇದುವರೆಗೂ ಅಲ್ಲ, ಇನ್ನು ಮುಂದೆನೂ ನಮ್ಮ ಭಾವ ಈ ಮನೆಗೆ ಮುಖ್ಯವಾದವ್ರೆ. ನಮ್ಮ ಅಕ್ಕನ ಯಾವತ್ತು ಮದುವೆ ಆದ್ರೋ ಅವತ್ತಿಂದನೂ ನಮ್ಮನ್ನೆಲ್ಲ ಅವ್ರ ಮನೆಯವ್ರ ಥರ ನೋಡ್ಕೋತಾರೆ. ಒಂದು ಸಣ್ಣ ಕಷ್ಟ ಬಂದರೂ ಅವರೇ ಓಡ್ಬಂದು ನಿಂತ್ಕೋತಾರೆ. ನಮ್ಮಮ್ಮ ಅವ್ರನ್ನ ಅಳಿಯನ ಥರ ನೋಡ್ತಾ ಇಲ್ಲ, ಒಬ್ಬ ಮಗನ ಥರ ನೋಡ್ತಿದ್ದಾರೆ ಅಂತಾಳೆ. ಆಗ ಅರುಣ್, ಸರಿ ಬಿಡು, ಅರ್ಥ ಆಗ್ತಿದೆ, ನಿಮ್ಮ ಭಾವ ಹೇಗೆ ಈ ಮನೇಲಿ ಒಬ್ಬರಾಗಿರ್ತಾರೋ ನಾನು ಹಾಗೇನೆ ಇನ್ಮೇಲೆ ಅಂತಾನೆ. ಹೌದಲ್ವಾ, ನೀವು ನನ್ನ ಹಸ್ಬೆಂಡ್ ಆದಮೇಲೆ ಈ ಫ್ಯಾಮಿಲಿಲಿ ನೀವು ಒಬ್ಬರು ಅಂತಾಳೆ. ನಾನು ಮದುವೆ ಮಂಟಪದಿಂದ ಹೊರಟೋರ್ನಲ್ಲ, ಅದಕ್ಕೆ ನಿಮ್ಗೆ ಏನಾದರೂ ಕೋಪ ಬಂತ ಅಂತಾಳೆ. ಹೋಗಿದ್ದೇನೋ ಸರಿ, ಆದರೆ ನೀವು ಹೋಗಿ ಬಾರಲ್ಲಿ ಕುಳ್ತಿದ್ರಲ್ಲ, ಯಾರಾದರೂ ವಿಡಿಯೋ ತೆಗೆದು ನೆಟ್ಟಲ್ಲಿ ಬಿಟ್ಟಿದ್ರೆ ನನ್ನ ಮರ್ಯಾದೆ ಗತಿ ಏನಾಗ್ತಿತ್ತು, ಆಮೇಲೆ ಎಲ್ಲರೂ ಪೊಲೀಸ್ನವ್ನ ಹೆಂಡ್ತಿ ಬಾರಲ್ಲಿ ಕೂತಿದ್ದಾರೆ ಅಂತ ಹೇಳ್ತಿದ್ರು. ಅದನ್ನು ನಾನು ಹೇಳ್ತಿರೋದು ಕನಕ, ನೀನು ಇಷ್ಟು ದಿನ ಈ ಮನೆ ಮಗಳಾಗಿದ್ದೆ, ಇನ್ಮೇಲೆ ನೀನು ಈ ಅರುಣ್ ವೈಫ್, ಅದು ಒಬ್ಬ ಪೊಲೀಸ್ ಹೆಂಡ್ತಿ, ಇದನ್ನು ನೀನು ಅರ್ಥ ಮಾಡ್ಕೊಂಡ್ರೆ ಅಷ್ಟು ಸಾಕು ನನಗೆ ಅಂತಾನೆ. ಇದನ್ನ ಬಿಟ್ಟು ನಿನ್ನ ಹತ್ರ ನಾನು ಏನು ಕೇಳಲ್ಲ ಅಂತಾನೆ. ನನಗಿದೆಲ್ಲ ಅರ್ಥ ಆಗುತ್ತೆ, ಆದರೆ ನಮ್ಮ ಅಮ್ಮನಿಗೆ ಬಾವನಿಗೆ ಗೊತ್ತಿಲ್ಲದೆ ಇರೋ ಹಾಗಲ್ವಾ ನಾವು ಕಳ್ತನದಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದು. ಸತ್ಯ ಗೊತ್ತಾದ್ಮೇಲೆ ನಮ್ಮ ಭಾವ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ನೊಂದ್ಕೊಂಡಿದ್ರು ಅವರು, ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಡು ಬರೋಣ ಅಂತ ಹೋಗಿದ್ವಿ ಅಂತಾಳೆ. ನಿಮ್ಮ ಭಾವನಿಗೆ ನೀವು ಇಂಪಾರ್ಟೆನ್ಸ್ ಕೊಡ್ತಿರೋದೆಲ್ಲ ಸರಿ ಕನಕ, ಆದರೆ ಅದನ್ನು ಅವನು ಅರ್ಥನೇ ಮಾಡ್ಕೋತಿಲ್ವೇ, ತುಂಬ ಓವರಾಗಿ ಬೇರೆ ಆಡ್ತಿದ್ದಾನೆ. ಪಾಪ ನಿಮ್ಮ ಅಕ್ಕ ಅವ್ರ ಜೊತೆ ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೋ ಏನೋ, ನಿಮ್ಮ ಅಕ್ಕಂಗೆ ಚೆನ್ನಾಗಿ ಜೀವನ ಮಾಡೋ ಹಾಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತಾನೆ ಅರುಣ್. ಆಗ ಕನಕ, ನಮ್ಮಕ್ಕ ಈಗಲೂ ಚೆನ್ನಾಗೇ ಇದ್ದಾಳೆ, ಅವಳಿಗೇನು ಕಡಿಮೆ ಆಗಿದೆ, ನಮ್ಮ ಭಾವ ಚೆನ್ನಾಗೇ ನೋಡ್ಕೋತಾರೆ ಅಂತಾಳೆ. ಹಾಗಲ್ಲ ಕನಕ, ನಿಮ್ಮ ಭಾವನಿಗೆ ತುಂಬ ಕೆಟ್ಟ ಚಟಗಳಿವೆಲ್ಲ, ಅದೆಲ್ಲ ಹಾಗೆ ಕಂಟಿನ್ಯೂ ಆಗಿಬಿಟ್ರೆ ನಿಮ್ಮ ಅಕ್ಕನ ಗತಿ ಏನು ಅಂತಾನೆ. ಮೊದಲು ನಿಮ್ಮ ಭಾವ ಕೆಟ್ಟ ಚಟಗಳನ್ನೆಲ್ಲ ಬಿಡಬೇಕಲ್ವಾ ಅಂತಾನೆ. ನಮ್ಮ ಅಕ್ಕನ ಮದುವೆ ಆದಮೇಲೆ ಭಾವ ಕುಡಿಯೋದನ್ನೇ ನಿಲ್ಲಿಸ್ಬಿಟ್ಟಿದ್ರು. ನಡೆದಿರೋ ಇನ್ಸಿಡೆಂಟಿಂದ ಮನಸ್ಸಿಗೆ ತುಂಬ ಕಷ್ಟ ಆಗಿ ಆ ಥರ ಕುಡ್ಕೊಂಡು ಬಂದಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ನಮ್ಮ ಭಾವ ತುಂಬ ಒಳ್ಳೆಯವರು. ಕನಕ ಹಾಗಂತಿರುವಾಗ ಅರುಣ್, ನನಗೆ ಸೂರ್ಯನ ಮೇಲೆ ಯಾವ ಕೋಪನೂ ಇಲ್ಲ ಕನಕ, ಆದರೆ ಸೂರ್ಯನಿಗೆ ನನ್ನ ಮೇಲೆ ಇನ್ನೂ ಕೋಪ ಇರ್ಬೋದು ಅಂತಾನೆ. ಹಾಗೆಲ್ಲ ಭಾವ ಕೋಪ ಮಾಡ್ಕೊಂಡಿಲ್ಲ, ಕೋಪ ಮಾಡ್ಕೊಂಡಿದ್ರೆ ಈ ಮದುವೆಗೆ ಒಪ್ಕೋತಾನೆ ಇರಲಿಲ್ಲ ಅಂತಾಳೆ ಕನಕ. ಅದು ನಿಜನೇ ಕನಕ, ಇಲ್ಲ ಅಂದಿದ್ರೆ ಊರಿಗೋರ್ಗೆಲ್ಲ ಗೊತ್ತಾಗುವ ಹಾಗೆ ನಮ್ಮ ಮದುವೆನೇ ಆಗ್ತಿರ್ಲಿಲ್ಲ, ಇನ್ನೂ ಲೇಟ್ ಆಗ್ತಿತ್ತೋ ಏನೋ ಅಂತಾನೆ. ನಮ್ಮ ಭಾವ ತುಂಬ ಒಳ್ಳೆಯವರು, ಅವರು ಎಲ್ರಿಗೂ ಒಳ್ಳೇದನ್ನೇ ಮಾಡ್ತಾರೆ. ಆದರೆ ಅವ್ರು ಮಾತಾಡೋದು ಸ್ವಲ್ಪ ಹೊರಟಿರ್ಬೋದು, ಅವರು ಮನಸ್ಸಿಂದ ತುಂಬ ಒಳ್ಳೆಯವರು ಅಂತಾಳೆ. ನನಗೂ ಗೊತ್ತಾಗ್ತಿದೆ ಕನಕ, ಹೋಗ್ತಾ ಹೋಗ್ತಾ ನಿಮ್ಮ ಭಾವನ ನಾನು ಅರ್ಥ ಮಾಡ್ಕೋತೀನಿ. ಸರಿ ಹಾಲು ತಗೋ ಅಂತ ಹೇಳ್ತಾನೆ. ತಗೊಳ್ಳಿ ನೀವು ಕುಡೀರಿ ಅಂತ ಕೊಡೋಕೆ ಹೋಗ್ತಾಳೆ. ನೀನೇ ಕುಡಿ ಅಂತ ಹೇಳ್ತಾನೆ ಮತ್ತೆ. ಕನಕ ಹಾಲು ಕುಡಿತಿರುವಾಗ ಅರುಣ್, ಆ ಸೂರ್ಯನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ, ನಾನೇನು ಅಂತ ನನ್ನ ಬಗ್ಗೆ ಈ ಮನೆಯವ್ರಿಗೆ ಯಾರಿಗೂ ಚೆನ್ನಾಗಿ ಗೊತ್ತಿಲ್ಲ. ಮೊದಲು ಆ ಸೂರ್ಯನ ಈ ಮನೆಯವರಿಂದ ದೂರ ಮಾಡಬೇಕು, ಅದೇ ನನಗಿರೋ ಮೊದಲನೇ ಕೆಲಸ ಅನ್ಕೋತಾನೆ ಅರುಣ್. ಈ ಕಡೆ ಮೀನಾ ಬರ್ತಿರೋದನ್ನ ಮಂಜ ನೋಡ್ತಾನೆ. ಅಮ್ಮ ಅಕ್ಕ ಬರ್ತಿದ್ದಾಳ ಅಮ್ಮ ಅಂತಾನೆ. ಏನು ಹೇಳ್ತಿದೀಯಾ ಅಂತ ಕುಸುಮ ಅವರು ಬಂದು ನೋಡ್ತಾರೆ. ಮೀನಾನ ಸಪ್ರೇಟಾಗಿ ಕರ್ಕೊಂಡೋಗಿ, ಹೆತ್ತವಳು ನಾನು, ನೀನು ನೋಡಿದ್ರೆ ಏನು ಅಂತ ಗೊತ್ತಾಗಲ್ವಾ? ನಾನು ನಿನ್ನನ್ನು ಹೊಸ್ದಾಗ ನೋಡ್ತಿದ್ದೀನಿ, ಏನಾಯಿತು ಅಂತ ಹೇಳು ಮೀನಾ. ನೀನು ಮಾಡಿರೋ ಕೆಲಸಕ್ಕೆ ಮನೇಲಿ ಏನೋ ಆಗಿದೆ ಅನ್ನೋದು ನನಗೆ ಅರ್ಥ ಆಗ್ತಿದೆ. ಅಳಿಯಂದ್ರು ಜಗಳ ಮಾಡಿದ್ರ ಅಂತ ಕೇಳ್ತಾರೆ. ಅವಶ್ಯಕತೆ ಇಲ್ಲದೆ ನೀನು ಏನೇನು ಯೋಚನೆ ಮಾಡಬೇಡಮ್ಮ, ಸುಮ್ಮನೆ ನಿದ್ದೆ ಮಾಡ್ಬಾ ಅಂತಾಳೆ. ಆಗ ಕುಸುಮ ಅವರು, ಹಾಗಲ್ವೇ, ಗಂಡನ ಬಿಟ್ಟು ಅರ್ಧ ರಾತ್ರಿಲಿ ಮಗಳು ಹೀಗೆ ತವ್ರ ಮನೆಗೆ ಬಂದು ಎದುರಿಗೆ ನಿಂತರೆ ಹೇಗೆ ನಿದ್ದೆ ಬರುತ್ತೆ, ಮೊದಲು ಏನಾಯಿತು ಅಂತ ಹೇಳು ಅಂತಾರೆ. ಅಕ್ಕ ಭಾವ ಏನಾದರೂ ಬೈದ್ರಾ, ತುಂಬ ಕುಡಿದ್ಬಿಟ್ಟಿದ್ರು ಅಂತಾನೆ ಮಂಜ. ಏನಾಯಿತು ಮೀನಾ, ಅಳಿಯಂದ್ರು ಮನೆಯಿಂದ ಆಚೆ ಕಳಿಸ್ಬಿಟ್ರಾ ಅಂತಾರೆ. ಮೀನಾ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ನಾನು ಅವತ್ತಿಂದ ಬಡ್ಕೋತಾನೆ ಇದ್ದೀನಿ, ಅಳಿಯಂದ್ರು ಗೊತ್ತಿಲ್ಲದೆ ಯಾವ ಕೆಲಸನೂ ಮಾಡಬೇಡ ಅಂತ. ಆದರೆ ನೀನು ಅಳಿಯಂದ್ರು ಗೊತ್ತಿಲ್ಲದೆ ಇರೋ ಹಾಗೆ ಮದುವೆ ಮಾಡಿಬಿಟ್ಟೆ, ಇದರಿಂದ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ನಾನು ಅಂದ್ಕೊಂಡೆ, ಹಾಗೆ ಆಗ್ಬಿಡ್ತು. ಕನಕಗೋಸ್ಕರ ನಿನ್ನ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲೇ, ನೀನೇನಕ್ಕೆ ಅವ್ರಿಗೆ ಮದುವೆ ಮಾಡೋಕೆ ಹೋದೆ ಅಂತಾರೆ. ಅಮ್ಮ ನಾನು ಮದುವೆ ಮಾಡೋಕೆ ಹೋಗ್ಲಿಲ್ಲ ಅಮ್ಮ, ಆ ನಿರ್ಧಾರನ ಅವ್ರಾಗಲೇ ಮಾಡಾಗಿತ್ತು. ನಾನು ಇಲ್ಲ ಅಂದಿದ್ರು ಅವರಿಬ್ಬರು ಮದುವೆ ಆಗ್ತಿತ್ತು. ಕನಕ ನನಗೆ ಯಾರೂ ಇಲ್ಲ ಅಂತ ಅನ್ಕೋತಾಳೆ ಅಂತ ನಾನು ಹೋಗಿ ಸೈನ್ ಮಾಡಿದೆ ಅಷ್ಟೇ ಅಂತಾಳೆ. ನೀನು ಮಾಡಿದ್ದು ತಪ್ಪು ಮೀನಾ, ಅಳಿಯಂದ್ರ ಜೊತೆಗಾದರೂ ನಾನು ಈ ಥರ ಮಾಡಿದ್ದೀನಿ ಅಂತ ಹೇಳಬೇಕಾಗಿತ್ತು. ಕುಸುಮ ಅವರು ಹಾಗನ್ನವಾಗ, ಹೌದಕ್ಕ, ಕನಕ ಬಗ್ಗೆ ಹೇಳಿ ಭಾವನ್ಗೆ ಈ ಥರ ಸೀರಿಯಸ್ ಆಗಿದೆ ಅಂದಿದ್ರೆ ಭಾವನೆ ಅರ್ಥ ಮಾಡ್ಕೊಂಡಿರೋರು ಅಂತಾನೆ ಮಂಜ. ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕಿತ್ತು ಮೀನಾ, ಅಳಿಯಂದ್ರೆ ಈಗ ಈ ಮದುವೆಗೆಲ್ಲ ಒಪ್ಕೊಂಡಿದ್ರಲ್ವಾ, ನೀನು ಅವಸರಪಟ್ಟು ಮದುವೆ ಮಾಡಲಿಲ್ಲ ಅಂದರೆ ಈ ಥರದ ಸಮಸ್ಯೆಗಳೇ ಇರ್ತಿರ್ಲಿಲ್ಲ ಅಂತಾರೆ ಕುಸುಮ. ಅಮ್ಮ ಆ ಸಮಯದಲ್ಲಿ ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಇವ್ರು ಬೇರೆ ಕನಕಗೋಸ್ಕರ ಹುಡುಗನ ಹುಡುಕ್ತಿದ್ರು, ಬೇರೆ ಹುಡುಗನ ತಂದು ಮದುವೆ ಮಾಡಿಬಿಡ್ತಾರೆ ಅಂತ ಭಯ ಪಟ್ಕೊಂಡು ಈ ಥರ ಮಾಡಿದೆ ಅಂತಾಳೆ. ಅಳಿಯಂದ್ರು ಕನಕ ವಿಷಯದಲ್ಲಿ ಒಳ್ಳೆ ನಿರ್ಧಾರನೇ ತಗೋತಿದ್ರು, ಯಾಕಂದರೆ ಅವರು ತುಂಬ ಒಳ್ಳೆಯವರು ಅಂತಾರೆ ಕುಸುಮ. ನಂಗೆ ಅದೆಲ್ಲ ಗೊತ್ತಿದೆ ಅಮ್ಮ, ಆ ಸಮಯದಲ್ಲಿ ಕನಕ ಜೀವನನೇ ನನಗೆ ಮುಖ್ಯ ಆಯಿತು ಅಂತಾಳೆ ಮೀನಾ. ಅವಳ ಜೀವನ ಚೆನ್ನಾಗಿರಲಿ ಅಂತ ನಿನ್ನ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲೇ. ಅದೆಲ್ಲ ಏನೂ ಆಗಿಲ್ಲ ಅಮ್ಮ, ಅವರು ನಾನು ಜಗಳ ಆಡೋದೇನು ಹೊಸ್ತಾ? ಮೀನಾ ಹಾಗನ್ನವಾಗ ಅವ್ರು ಯಾವತ್ತಾದರೂ ನಿನ್ನನ್ನು ಮನೆ ಬಿಟ್ಟು ಓಡಿಸಿದಾರಾ? ಕುಸುಮ ಅವರು ಹಾಗನ್ನವಾಗ, ಅಮ್ಮ ನಾನೇ ಅವ್ರಿಗೆ ಅರ್ಥ ಮಾಡಿಸ್ತೀನಿ, ಅವ್ರೀಗ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಈಗ ಹೇಳಿದ್ರೆ ಅವ್ರಿಗೇನೂ ಅರ್ಥ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ, ನೀನು ಸುಮ್ಮನಿರಮ್ಮ ಅಂತಾಳೆ. ನನಗೆ ತುಂಬ ಭಯ ಆಗ್ತಿದೆ ಮೀನಾ, ಅಳಿಯಂದ್ರು ಕೋಪ ಏನಾದರೂ ಕಮ್ಮಿ ಆಗಲಿಲ್ಲ ಅಂದರೆ ಮುಂದೆ ನಿನ್ನ ಗತಿಯೇನು ಮೀನಾ ಅಂತಾರೆ ಕುಸುಮ. ಅದೆಲ್ಲ ಏನೂ ಆಗಲ್ಲ ಅಮ್ಮ, ನನ್ನ ಗಂಡನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮ, ಅವರು ತುಂಬ ಒಳ್ಳೆಯವರು ಅಂತಾಳೆ ಮೀನಾ. ನಾನು ಮಾಡಿರೋ ಕೆಲಸಕ್ಕೆ ಇನ್ಯಾರಾದರೂ ಆಗಿದ್ದರೆ ಮದುವೆಗೆ ಬರ್ತಿರ್ಲಿಲ್ಲ, ಅಂಥದ್ರಲ್ಲಿ ನಾನು ಕನಕ ಕರೆದ್ವಿ ಅಂತ ಈ ಮದುವೆಗೆ ಬಂದಿದ್ದಾರೆ. ಅದರಲ್ಲೇ ತಿಳಿಯಲ್ವೇನಮ್ಮ ಇವ್ರ ಮನಸ್ಸು ಎಂಥದ್ದು ಅಂತ.
ಅವರು ನನ್ನ ಜೊತೆ ಕೋಪ ಮಾಡ್ಕೊಂಡ್ರು, ಹೊಡೆದ್ರು ಬಡಿದ್ರು ಬೈದ್ರೂ ಅವ್ರಿಗೆ ನನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಮ್ಮ. ಅವರಾಗಿ ಅವ್ರು ಬಂದು ನನ್ನನ್ನು ಕರೀತಾರೆ, ನೋಡ್ತಾ ಇರು ಅಂತಾಳೆ. ಅಕ್ಕ, ನಾನೇ ಹೋಗಿ ಭಾವನ ಜೊತೆ ಮಾತಾಡ್ಲಾ ಅಂತಾನೆ ಮಂಜ. ಏ, ನೀನು ಇಷ್ಟೊತ್ತಲ್ಲಿ ಹೋಗಿ ಮಾತಾಡೋಕ್ಕಾಗುತ್ತಾ? ಸುಮ್ಮನಿರೋ. ನೀವ್ಯಾರೋ ನನಗೋಸ್ಕರ ಏನು ಮಾಡಬೇಕಾಗಿಲ್ಲ. ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ನನ್ನನ್ನು ಕರ್ಕೊಂಡೋಗೋಕ್ಕೆ ಅವರೇ ಬರ್ತಾರೆ. ನನ್ನನ್ನು ಬಿಟ್ಟು ಅವ್ರಿಗಿರೋಕ್ಕಾಗಲ್ಲ, ಅವ್ರನ್ನ ಬಿಟ್ಟು ನನಗಿರೋಕ್ಕಾಗಲ್ಲ. ಅದೆಲ್ಲ ನಮ್ಮಿಬ್ರಿಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಬಗ್ಗೆ ನೆನಪು ಮಾಡಿಕೊಂಡು ನೀವ್ಯಾರೂ ಭಯಪಡೋ ಅಗತ್ಯ ಇಲ್ಲ ಅಂತಾಳೆ ಮೀನಾ. ಹೇಗಿದ್ರು ಕನಕ ನಾಳೆ ಅವ್ರ ಅತ್ತೆ ಮನೆಗೆ ಹೋಗ್ತಾಳೆ, ನೈಟ್ ಇದ್ದೇ ಇದ್ಬಿಡೋಣ ಅಂತ ಬಂದೆ, ಈಗಿಲ್ಲ ಹೋಗ್ಲಾ ಅಂತ ಕೇಳ್ತಾಳೆ. ನಾನೇನು ನಿನಗೋಸ್ಕರ ಭಯಪಡ್ತಿದ್ದೀನಾ? ನಿನ್ನ ಜೀವನಕ್ಕೋಸ್ಕರ ತಾನೇ ಭಯಪಡ್ತಿರೋದು ಅಂತಾರೆ ಕುಸುಮ. ಅಮ್ಮ, ನೀನೇನು ಭಯಪಡಬೇಡಮ್ಮ, ಖಂಡಿತ ಅವರು ನನ್ನನ್ನು ಕರ್ಕೊಂಡೋಗ್ತಾರೆ. ಆದರೆ ಇನ್ನೊಂದು ವಿಷಯ, ನಾನು ಇಲ್ಲಿಗೆ ಬಂದಿರೋದು ಕನಕಾಗೆ ಗೊತ್ತಾಗಬಾರ್ದು, ಅವಳು ತುಂಬ ನೊಂದ್ಕೋತಾಳೆ ಅಂತಾಳೆ ಮೀನಾ. ಇಂಥ ಸಮಯದಲ್ಲಿ ಅವಳು ತುಂಬ ಖುಷಿಯಾಗಿರಬೇಕು ಅಂತಾಳೆ. ಅವಳಿಗೇನು ಅರ್ಥ ಆಗೋಲ್ಲ ಅಂತ ನೀನು ಅಂದ್ಕೊಂಡಿದ್ಯಾ ಮೀನಾ? ಅವಳಿಗೆ ನಿನ್ನ ಮುಖ ನೋಡ್ತಿರುವಾಗಲೇ ಎಲ್ಲ ಅರ್ಥ ಆಗ್ಬಿಡುತ್ತೆ ಅಂತಾರೆ ಕುಸುಮ. ಅವಳಿಗೆ ಗೊತ್ತಾದರೆ ಗೊತ್ತಾಗಲಿ, ಆದರೆ ನೀನು ಮಾತ್ರ ಏನು ಹೇಳ್ಬೇಡ ಅಂತಾಳೆ ಮೀನಾ. ಸರಿ ಹೇಳಲ್ಲ ಬಿಡು ಅಂತಾರೆ ಕುಸುಮ. ಮಂಜ, ನೀನು ಹೇಳ್ಬಾರ್ದು ಅಂತಾಳೆ ಮೀನಾ. ಸರಿನಕ್ಕ ಅಂತಾನೆ ಮಂಜ. ನಾನು ನಿನಗೆ ಊಟ ತಗೊಂಡು ಬರ್ತೀನಿ ಅಂತ ಕುಸುಮ ಅವ್ರು ಹೋಗ್ತಾರೆ. ಮನೋಜ್ ಜೊತೆ ರವಿ ಕುಡಿತಾ ಕುಳಿತಿರ್ತಾರೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಯಾರೋ ಬಂದಿದ್ದಾರೆ ಅಂತ ಮನೋಜ್ ಬಟ್ಟಿಟ್ಕೋತಾನೆ. ಓ ನೀನಾ ಅಂತೇಳಿ ಬಾಟ್ಲು ತೆಗಿತಾನೆ. ಮತ್ತೆ ನೀವೇಂದ್ರೋ ಇಲ್ಲಿ ಅಂತಾನೆ ಸೂರ್ಯ. ನೀನೇನು ಮೀನಾನ ಹುಡಿಕೊಂಡು ಬಂದ ಅಂತಾನೆ ಮನೋಜ. ಮನೆಯವ್ರಿಗೆಲ್ಲ ಅಡುಗೆ ಮಾಡಿ ಊಟ ಬಡಿಸಿ ಈಗ ಬಟ್ಟೆ ಒಣಗಾಕೋಕೆ ಬಂದಿದ್ದಾಳೆ ಅಂತಾನೆ ಸೂರ್ಯ. ಆಗ ರವಿ, ಏನು ಬಟ್ಟೆ ಒಣಗಾಕೋಕೆ ಬಂದಿದ್ದಾರಾ? ಏ ಸೂರ್ಯ, ಅದಕ್ಕೆ ನಾ ಜಗಳ ಮಾಡಿ ಮನೆಯಿಂದ ಓಡಿಸ್ಬಿಟ್ಟು ಇಲ್ಲಿ ಹುಡ್ಕೊಂಡು ಬಂದಿದೀಯಲ್ಲ ಅಂತಾನೆ ರವಿ. ಹೌದಲ್ವಾ? ಏ ಈ ಮನೇಲಿ ಕುಡಿಯೋದ್ನ ಅಂತಾನೆ. ನೀವಿಬ್ರು ಇಲ್ಲೇ ಕುಡಿತಾ ಕೂತಿದ್ದೀರಿ ಅಂತಾನೆ ಸೂರ್ಯ. ಆಗ ಮನೋಜ, ತುಂಬ ದಿನ ಆಯಿತು ಅಂತ ರವಿ ಹೇಳ್ದ, ಅದಕ್ಕೆ ಸ್ವಲ್ಪ ತಗೊಳ್ಳೋಣ ಅಂತ ಬಂದಿದ್ದೀವಿ ಅಂತಾನೆ. ಸೂರ್ಯ ನಗ್ತಿರ್ತಾನೆ. ಯಾಕೋ ನಗ್ತಿದೀಯಾ ಅಂತಾನೆ ಮನೋಜ. ಫಸ್ಟ್ ಟೈಮ್ ನೀವು ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಕುಡಿತಿದ್ದೀರಾ, ಆದರೆ ನಾನು ಹಾಗಲ್ಲ, ನನ್ನ ಮನ್ಸು ಸರಿ ಇಲ್ಲ ಅಂದರೆ ನನಗೆ ಟೆನ್ಷನ್ ಆದರೆ ಕುಡಿದ್ಬಿಡ್ತೀನಿ ಅಂತಾನೆ. ಏನ್ರೋ ನೀವಿಬ್ಬರು ಹೀಗೆ ಜಾಲಿಯಾಗಿ ಕುಡಿತಿದ್ದೀರಲ್ಲ, ನಿಮ್ಗೆ ಯಾರು ಏನು ಹೇಳಲ್ವಾ ಅಂತಾನೆ. ನಮ್ಗೆ ಯಾರೋ ಏನೋ ಹೇಳ್ತಾರೆ, ನಾವು ಯಾವತ್ತಾದರೂ ಒಂದಿನ ಕುಡಿತೀವಿ, ಆದರೆ ನಿನ್ನ ಥರ ಓವರಾಗಿ ಎಕ್ಸ್ಪೋಸ್ ಮಾಡಲ್ಲ ಅಂತಾನೆ ಮನೋಜ. ಏಯ್, ನಾನು ಕುಡಿತೀನಿ ಅಂತ ಬೇಕು ಬೇಕು ಅಂತ ಹೋಗಿ ಕುಡಿತೀನಾ? ನನ್ನ ಹೆಂಡ್ತಿ ಅವಳ ತಂಗಿ ಮದುವೆನ ನನಗೆ ಗೊತ್ತಿಲ್ಲದಿರೋ ಹಾಗೆ ಮಾಡಿಬಿಟ್ಲು, ನಾನೇನೋ ಮಾಡಲಿ ಹಾಗಂತಾನೆ ಮನೋಜನ್ ಬಾಟ್ಲೆತ್ಕೊಂಡು ಸೂರ್ಯ ಕುಡಿದ್ಬಿಡ್ತಾನೆ. ಏ ರವಿ, ನನ್ನ ಬಾಟ್ಲು ಎತ್ಕೊಂಡು ಕುಡ್ಬಿಟ್ನಲ್ಲೋ ಅಂತ ಮನೋಜ ಬಡ್ಕೋತಿರ್ತಾನೆ. ಏಂದ್ರೋ ನಿಮ್ಮ ಹೆಂಡ್ತಿದಿರು ನಿಮ್ಮ ಹತ್ರ ಏನಾದರೂ ಮುಚ್ಚಿಟ್ಟಿದ್ದೀರಾ ಅಂತಾನೆ ಸೂರ್ಯ. ಓ, ಇದನ್ನ ಈಗ ನೀನು ಕೇಳ್ತಿದೀಯಾ? ಇನ್ಯಾರೋ ಕೇಳಬೇಕಿತ್ತು ಅಂತ ಸೂರ್ಯ ಹೇಳ್ತಾನೆ. ಏಯ್, ನನ್ನ ಹೆಂಡ್ತಿ ಎಂಥ ದೊಡ್ಡ ವಿಷಯ ಮುಚ್ಚಿಟ್ಟಿದ್ದಾಳೆ ಗೊತ್ತಾ? ಈ ಥರ ಮುಚ್ಚಿಡ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವಳು ಇದಕ್ಕೂ ಮುಂಚೆ ಈ ಥರ ಮಾಡೇ ಇರಲಿಲ್ವೋ ಅಂತಾನೆ ಸೂರ್ಯ. ಇದಕ್ಕೂ ಮುಂಚೆ ನಿನ್ನ ಹತ್ರ ಏನು ಮುಚ್ಚಿಟ್ಟಿಲ್ಲ ಅಂತ ನೀನೇ ನಿರ್ಧಾರ ಮಾಡಿಬಿಟ್ಟಿಯಾ ಅಂತಾನೆ ಮನೋಜ. ಮೊದಲು ನೀನು ಹೆಂಡ್ತಿ ಹತ್ರ ಕೇಳು, ಇದೊಂದೇ ನಾನು ನೀನು ಮುಚ್ಚಿಟ್ಟಿರೋದು ಅಥವಾ ಇನ್ನೂ ಏನೇನೆಲ್ಲ ಮುಚ್ಚಿಟ್ಟಿದೀಯಾ ಅಂತ. ಮನೋಜ್ ಹಾಗಂತಿರುವಾಗ ರವಿ, ಲೇ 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 ನೀನು ಸುಮ್ಮನಿರೋ, ಏ ಸೂರ್ಯ ನೀನು ಮೊದಲು ಊಟ ಮಾಡೋಗು ಅಂತಾನೆ. ನಾನೇನೋ ತಪ್ಪು ಹೇಳ್ದೆ? ಯಾವಾಗ ಇವರು ಒಂದು ವಿಷಯನ ಮುಚ್ಚಿಟ್ಟಿದ್ದಾರೆ ಅಂತ ಗೊತ್ತಾಯ್ತೋ ಖಂಡಿತ ಇವರು ನಮ್ಗೆ ಹೇಳ್ದೇನೆ ಇನ್ನೊಂದು ವಿಷಯನ ಮುಚ್ಚಿಟ್ಟೇ ಇಟ್ಟಿರ್ತಾರೆ, ಅದನ್ನ ಮೊದಲು ಕೇಳು ಅಂತಾನೆ ಮನೋಜ.
ಕರೆಕ್ಟ್ ಕಣೋ ರವಿ, ಇವನು ಹೇಳೋದ್ರಲ್ಲೂ ಪಾಯಿಂಟ್ ಇದೆ, ನಾನು ಈಗಲೇ ಕೇಳ್ತೀನಿ ಅಂತಾನೆ ಸೂರ್ಯ. ಈಗಲೇ ಆ ವಿಷಯನ ಕೇಳು, ಈ ವಿಷಯ ಮಾತ್ರ ಮುಚ್ಚಿಟ್ಟಿರೋದಾ, ಇದಕ್ಕೂ ಮುಂಚೆ ಇನ್ಯಾವ್ಯಾವ ವಿಷಯ ಮುಚ್ಚಿಟ್ಟಿದೀಯಾ ಅಂತ ಕೇಳು ಅಂತಾನೆ ಮನೋಜ. ಆಗ ಸೂರ್ಯ ನಾನು ಈಗಲೇ ಫೋನ್ ಮಾಡ್ತೀನಿ ಅಂತ ಮೀನಾಗೆ ಫೋನ್ ಮಾಡ್ತಾನೆ. ಯಾರು ಮೀನಾ ಅಂತ ಕುಸುಮ ಕೇಳ್ತಾರೆ. ನಾನು ಹೇಳಿಲ್ವಮ್ಮ, ಅವರೇನೆ, ನನ್ನ ಜೊತೆ ಮಾತಾಡದೆ ಅವ್ರಿಗಿರೋಕ್ಕಾಗಲ್ಲ ಅಂತಾಳೆ. ಸರಿ ಅದೇನು ಅಂತ ಕೇಳು ಅಂತಾರೆ ಕುಸುಮ. ಫೋನ್ ತೆಗೆದು ಏನು ಹೇಳಿ ಅಂತಾಳೆ. ಮೀನಾ, ನನಗೊಂದು ಡೌಟು. ಮೀನಾ, ನಿನ್ನ ತಂಗಿಗೆ ನೀನು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ನ ನನ್ನಿಂದ ಮುಚ್ಚಿಟ್ಟೆ, ಅದಕ್ಕೂ ಮುಂಚೆ ಇನ್ನೇನಾದರೂ ವಿಷಯಗಳನ್ನ ಮುಚ್ಚಿಟ್ಟಿದೀಯಾ ಅಂತಾನೆ. ನೀನೇ ಕೇಳ್ತಿರೋದು, ನನ್ಗೆ ಹೇಳ್ದೆ ಏನಾದರೂ ಮುಚ್ಚಿಟ್ಟಿದೀಯಾ ಅಂತಾನೆ ಸೂರ್ಯ. ಸೂರ್ಯ, ಮೊದಲು ನೀನು ಫೋನ್ ಇಡು ಅಂತಾನೆ ರವಿ. ಏ ನೀನು ಸುಮ್ಮನಿರೋ, ನನ್ಗೆ ಹೇಳ್ದೆ ನೀನು ಏನಾದರೂ ಮುಚ್ಚಿಟ್ಟಿದೀಯಾ, ಮೊದಲು ಹೇಳು ಮೀನಾ ಅಂತಾನೆ ಸೂರ್ಯ. ಇದನ್ನು ಕೇಳೋಕೆ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ರ ಅಂತಾಳೆ ಮೀನಾ. ಹೌದು, ಇದಕ್ಕೂ ಮುಂಚೆ ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದೀಯಾ, ಇದನ್ನು ಕೇಳ ಕೇಳ್ದ ಈ ಪಾತ್ರೆ ಅಂಗಡಿಯವನು ಅಂತಾನೆ. ಏಯ್ ಪಾತ್ರೆ ಅಂಗಡಿ ಅಲ್ವೋ ಅದು, ಶೋರೂಮು ಅಂತಾನೆ ಮನೋಜ. ಹಾಂ ಶೋರೂಮ್ ಓನರ್ ಕೇಳ್ದ ಅಂತಾನೆ ಸೂರ್ಯ. ಸುಮ್ಮನೆ ಮಾತಾಡದೆ ಹೋಗಿ ಮಲ್ಗಿ ಅಂತಾಳೆ ಮೀನಾ. ಏನೇ ಹೇಳಿದ್ರು ಅಂತಾರೆ ಕುಸುಮ ಅವರು. ಏನೂ ಇಲ್ಲ ಅಮ್ಮ, ನನ್ನ ಜೊತೆ ಮಾತಾಡೋಕ್ಕಾಗದೆ ಅವ್ರಿಗೆ ಇರೋಕ್ಕಾಗಲ್ಲ, ಅದಕ್ಕೆ ಏನೇನಾದರೂ ಮಾತಾಡ್ತಿರ್ತಾರೆ, ನೀವು ಮಲ್ಕೊಳ್ಳಿ ಅಂತಾಳೆ. ಹೇಳು ಮೀನಾ ಅಂತಿರ್ತಾನೆ ಸೂರ್ಯ. ನಂತರ ಫೋನ್ ನೋಡ್ಕೊಂಡಾಗ ಏ ಫೋನ್ ಕಟ್ ಮಾಡಿಬಿಟ್ಟಿದ್ದಾಳೋ ಅಂತಾನೆ. ನೋಡ್ದ್ಯಾ, ಏನೋ ಮುಚ್ಚಿಟ್ಟಿದ್ದಾರೆ, ಅದಕ್ಕೆ ಫೋನ್ ಕಟ್ ಮಾಡಿರೋದು ಅಂತಾನೆ ಮನೋಜ. ಏ ಅವರೇನೋ ಮುಚ್ಚಿಡೋಕೆ ಸಾಧ್ಯ, ಮೊದಲು ಫೋನ್ ಮಾಡೋದನ್ನ ನಿಲ್ಲಿಸು ಅಂತಾನೆ ರವಿ. ಏ ನೀನು ಸುಮ್ಮನಿರೋ, ನಾನು ಕೇಳಿದ ಪ್ರಶ್ನೆಗೆ ಅವಳು ಉತ್ತರನೇ ಕೊಡಲಿಲ್ಲ ಅಂತ ಮತ್ತೆ ಫೋನ್ ಮಾಡ್ತಾನೆ ಸೂರ್ಯ. ಮೀನಾ ಮತ್ತೆ ಫೋನ್ ತೆಗಿಯಲ್ಲ. ನೋಡ್ದ್ಯಾ, ಅದಕ್ಕೆ ಫೋನ್ ತೆಗಿತಿಲ್ಲ ಅಂತಾನೆ ಮನೋಜ. ಏಯ್ ನೀನು ಫೋನ್ ಮಾಡೋದನ್ನ ನಿಲ್ಲಿಸು, ಫೋನ್ ಕೊಡಿಲಿ ಅಂತ ರವಿ ಮತ್ತೆ ಫೋನ್ ಕಿತ್ಕೋತಾನೆ. ಏ ನಾನು ಫೋನ್ ಕಿತ್ಕೊಬಿಟ್ಟಿಯಲ್ಲೋ, ನಾನು ಫೋನ್ ಮಾಡಬೇಕು ಕೊಡು ಅಂತ ಮತ್ತೆ ಫೋನ್ ಮಾಡ್ತಾನೆ. ಅಳಿಯಂದ್ರು ಫೋನ್ ಮಾಡ್ತಿದ್ದಾರಲ್ಲ, ಫೋನ್ ತೆಗೆದು ಅದೇನು ಅಂತ ಕೇಳು ಅಂತ ರೇಗ್ತಾರೆ ಕುಸುಮ ಅವರು. ನಾನು ಮಾತಾಡ್ತಿದ್ರೆ ನೀನು ಫೋನ್ ಕಟ್ ಮಾಡಿಬಿಟ್ಟಿಯಾ ಅಂತಾನೆ ಸೂರ್ಯ. ನನ್ನ ಜೊತೆ ಮಾತಾಡಲ್ವಾ ಅಂತಾನೆ. ನೀವು ಕುಡಿದೇನೆ ಮಾತಾಡಿದರೆ ನಾನೇ ಮಾತಾಡ್ತಿದ್ದೆ, ಈಗ ಮಾತಾಡೋದೇನು ಬೇಡ, ಸುಮ್ಮನೆ ಮಲ್ಕೊಳ್ಳಿ ಅಂತಾಳೆ. ಈಗ ನಾನು ಕುಡಿಯೋ ಹಾಗೆ ಮಾಡಿದ್ದು ಯಾರು? ನೀನೇ. ಇನ್ನು ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೇನು ವಿಷಯಗಳನ್ನ ಮುಚ್ಚಿಟ್ಟಿದೀಯಾ ಹೇಳು ಅಂತಾನೆ. ನಿಮ್ಮ ಹತ್ರ ತುಂಬ ವಿಷಯಗಳನ್ನ ಮುಚ್ಚಿಟ್ಟಿದ್ದೀನಿ, ದೊಡ್ಡ ಲೀಸ್ಟೇ ಇದೆ, ಅದನ್ನ ಈಗ ಹೇಳೋಕ್ಕಾಗಲ್ಲ, ಸುಮ್ಮನೆ ಮಲ್ಕೊಳ್ಳಿ ಅಂತಾಳೆ ಮೀನಾ. ಹಾಗಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಏ ಫೋನ್ ಕಟ್ ಮಾಡಿಬಿಟ್ಲೋ ಅಂತಾನೆ ಸೂರ್ಯ. ಹಾಂ ನಾನು ಹೇಳ್ತಿರ್ಲಿಲ್ವಾ, ತುಂಬ ವಿಷಯನ ಮುಚ್ಚಿಟ್ಟಿದ್ದಾರೆ, ಅದಕ್ಕೆ ಫೋನ್ ಕಟ್ ಮಾಡಿರೋದು ಅಂತಾನೆ ಮನೋಜ. ಇದನ್ನು ಬಿಡೋಕ್ಕಾಗಲ್ಲ, ಬಿಡಬೇಡ ನೀನು, ಮತ್ತೆ ಕಾಲ್ ಮಾಡು ಅಂತಾನೆ. ಏ ಮನೋಜ ನೀನು ಸುಮ್ಮನಿರು ಅಂತೇಳಿ ಸೂರ್ಯನ ಹತ್ರ ಫೋನ್ ಕಿತ್ಕೋತಾನೆ ರವಿ. ಕಿತ್ಕೊಂಡು ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಸ್ವಿಚ್ ಆಫ್ ಮಾಡಿಬಿಟ್ಯಾ, ನಾನು ಅವಳಿಗೆ ಮತ್ತೆ ಫೋನ್ ಮಾಡಬೇಕಾಯ್ತು ಅಂತಾನೆ. ನಾನೇನೋ ಮೀನಾಗೆ ಫೋನ್ ಮಾಡಿ ಪ್ರಶ್ನೆ ಕೇಳಿದೆ, ಅವಳು ಉತ್ತರ ಹೇಳಲಿಲ್ಲ. ಆದರೆ ನೀನೀಗ ಪಾರ್ಲರಮ್ಮನಿಗೆ ಫೋನ್ ಮಾಡು ಅಂತಾನೆ. ರೋಹಿಣಿಗ ಯಾಕೆ ಅಂತಾನೆ ಮನೋಜ. ಪಾರ್ಲರಮ್ಮ ನಿನ್ನ ಹತ್ರ ಎಷ್ಟೊಂದು ದೊಡ್ಡ ದೊಡ್ಡ ವಿಷಯನೆಲ್ಲ ಮುಚ್ಚಿಟ್ಟಿದ್ದಾರೆ, ಇನ್ನೂ ಏನೇನೆಲ್ಲ ಮುಚ್ಚಿಟ್ಟಿದ್ದೀರಾ ಅಂತ ಕೇಳು ಅಂತಾನೆ. ಅದನ್ನೆಲ್ಲ ಈಗ ಕೇಳೋಕ್ಕಾಗಲ್ಲ ಅಂತಾನೆ ಮನೋಜ. ಯಾಕೆ ಕೇಳೋಕ್ಕಾಗಲ್ಲ ಅಂತಾನೆ ಸೂರ್ಯ. ಅದೆಲ್ಲ ನಂಗೆ ಗೊತ್ತಿದೆ ಅಂತಾನೆ ಮನೋಜ. ಏನು ಗೊತ್ತಿದೆ ನಿನಗೆ? ಪಾರ್ಲರಮ್ಮ ಎಷ್ಟೊಂದೆಲ್ಲ ಸುಳ್ಳು ಹೇಳಿದ್ದಾರೆ ಅಂತಾನೆ ಸೂರ್ಯ. ನನ್ನ ಹೆಂಡ್ತಿ ಯಾವ ಸುಳ್ಳು ಹೇಳಿಲ್ಲ, ನನ್ನಿಂದ ಏನೂ ಮುಚ್ಚಿಟ್ಟಿಲ್ಲ ಅಂತಾನೆ ಮನೋಜ. ಕೇಳಿಸ್ಕೊಂಡೇನೋ ರವಿ, ಪಾರ್ಲರಮ್ಮ ಮೂಟೆ ಮೂಟೆಗಟ್ಟಲೆ ಮುಚ್ಚಿಟ್ಟಿದ್ದಾರೆ, ಬರೀ ಸುಳ್ಳು ಹೇಳ್ತಾನೆ ಬಂದಿದ್ದಾರೆ. ಅದರಲ್ಲಿ ಇವನು ಬೇರೆ ಸುಳ್ಳು ಹೇಳಿಲ್ಲ ಅಂತ ಹೇಳ್ತಿದ್ದಾನೆ. ಮನೆಯಲ್ಲಿ ಸಕ್ಕರೆ ಕೈಗೆ ಸಿಕ್ಕಾಕೊಂಡು ಏನೆಲ್ಲ ಆಗಲಿಲ್ಲ, ನೀನೀಗ ಪಾರ್ಲರಮ್ಮನಿಗೆ ಫೋನ್ ಮಾಡಿ ಕೇಳು ಅಂತಾನೆ ಸೂರ್ಯ. ಮನೋಜ ಹಾಗೆಲ್ಲ ಫೋನ್ ಮಾಡೋಕ್ಕಾಗಲ್ಲ ಅಂತ ಅಲ್ಲಿಂದ ಎದ್ದೋಗ್ತಿರ್ತಾನೆ. ಏ ಇರೋ ಅಂತೇಳಿ ಸೂರ್ಯ ಅವನ ಹಿಡ್ಕೋತಾನೆ. ನಾನು ಫೋನ್ ಮಾಡಲ್ಲ ಅಂತ ಮನೋಜ ಹೇಳ್ತಾನೆ. ನೀನು ಫೋನ್ ಮಾಡದೇ ಇದ್ರೇನು, ಪಾರ್ಲರಮ್ಮನಿಗೆ ನಾನೇ ಫೋನ್ ಮಾಡ್ತೀನಿ ಅಂತ ಸೂರ್ಯ ಫೋನ್ ತಗೋತಾನೆ. ಏಯ್, ನನ್ನ ಹೆಂಡ್ತಿಗೆ ಫೋನ್ ಮಾಡೋದು ಅಂದರೆ ತಮಾಷೆ ಅಂದ್ಕೊಂಡಿದ್ಯಾ ಅಂತಾನೆ ಮನೋಜ. ಮತ್ತೆ ನೀನು ಮಾತ್ರ ನನ್ನ ಹೆಂಡ್ತಿಗೆ ಫೋನ್ ಮಾಡು ಮಾಡು ಅಂತ ಹೇಳ್ತಿದ್ದೆ. ಸೂರ್ಯ ಹಾಗಂತಿರುವಾಗ ಅದು ಬೇರೆ ಇದು ಬೇರೆ ಅಂತಾನೆ ಮನೋಜ. ನೀನು ತಾನೇ ಹೇಳಿದ್ದು ಅವಳೇನೋ ಸುಳ್ಳು ಹೇಳ್ತಿದ್ದಾಳೆ ಮುಚ್ಚಿಟ್ಟಿದ್ದಾಳೆ ಅಂತ, ಅದಕ್ಕೆ ಫೋನ್ ಮಾಡು ಅಂದೆ ಅಂತಾನೆ ಮನೋಜ. ನನ್ನ ಹೆಂಡ್ತಿ ಏನು ಪಾರ್ಲರಮ್ಮನ ಥರ ದೊಡ್ಡ ದೊಡ್ಡದಾಗಿ ಮುಚ್ಚಿಟ್ಟಿಲ್ವೋ? ನನ್ನ ಹೆಂಡ್ತಿ ಸುಳ್ಳು ಹೇಳಿರೋದು ಮುಚ್ಚಿಟ್ಟಿರೋದೆಲ್ಲ ಕೈ ತೋರಿಸ್ತಾ ಇಷ್ಟೇ ಇಷ್ಟೇ ಅಂತಿರ್ತಾನೆ. ಏಯ್, ರೋಹಿಣಿ ಬಗ್ಗೆ ಹೀಗೆಲ್ಲ ಮಾತಾಡಬೇಡ ಅಂತಾನೆ ಮನೋಜ. ಮತ್ತು ನೀನು ಯಾಕೋ ನನ್ನ ಹೆಂಡ್ತಿ ಬಗ್ಗೆ ಮಾತಾಡ್ತಿದ್ದೆ ಅಂತಾನೆ ಸೂರ್ಯ. ಏಯ್ ಫೋನ್ ಕೊಡೋ ಅಂತ ಫೋನ್ ಕಿತ್ಕೊಳಕ್ಕೆ ಹೋಗ್ತಾನೆ ಸೂರ್ಯ ಮನೋಜ ಹತ್ರ. ರವಿ ಅವರಿಬ್ಬರು ಜಗಳನ ಬಿಡಿಸಿ, ಏನ್ರೋ ಚಿಕ್ಕ ಮಕ್ಳ ಥರ ಆಡ್ತೀರಾ, ಏ ಮನೋಜ ನೀನು ಹೋಗು ಅಂತೇಳಿ ಕಳಿಸ್ಬಿಡ್ತಾನೆ. ನನ್ನಿಂದ ಮುಚ್ಚಿಟ್ಬಿಟ್ಲು ಮುಚ್ಚಿಟ್ಬಿಟ್ಲು ಅಂತ ಸೂರ್ಯ ಅನ್ಕೋತಿರ್ತಾನೆ. ಸರಿ ಬಿಡು ಬಾ ಮಲಗಿಸ್ತೀನಿ ಅಂತ ರವಿ ಕರ್ಕೊಂಡು ಹೋಗ್ತಾನೆ. ಬೆಳಗಾಗಿದ್ದ ತಕ್ಷಣ ಸೂರ್ಯ ಮೀನಾ ಮೀನಾ ಅಂತ ಜೋರಾಗಿ ಕೂಗ್ತಿರ್ತಾನೆ. ರಂಗನಾಥ್ ಅವ್ರು ಬಂದು ಯಾರನ್ನೋ ಕೂಗ್ತಿದೀಯಾ ಅಂತ ಕೇಳ್ತಾರೆ. ಏನಪ್ಪ ಮೀನಾ ರಂಗೋಲಿ ಹಾಕ್ತಿದ್ದಾಳ ಅಂತಾನೆ ಸೂರ್ಯ. ರಂಗನಾಥ್ ಅವರು ಸೂರ್ಯನ ಹಾಗೆ ನೋಡ್ತಿರ್ತಾರೆ. ಯಾಕಪ್ಪ ಹೀಗೆ ನೋಡ್ತಿದೀಯಾ ಅಂತಾನೆ ಸೂರ್ಯ. ನಿನಗೆ ಗೊತ್ತೇ ಆಗ್ತಿಲ್ವಾ, ನಡೆದಿರೋದನ್ನೆಲ್ಲ ಮರ್ತ್ಬಿಟ್ಟಿಯಾ, ಹೇಗೆ ತಾನೇ ನೆನಪು ಬರೋಕ್ಕೆ ಸಾಧ್ಯ? ಸರಿ ನೀನು ಯಾರು ಅಂತನಾದರೂ ನೆನಪಿದೆಯಾ ಅಂತಾರೆ. ಓ ಮನೆ ಬಿಟ್ಟು ಹೋಗಿದ್ದಾಳಲ್ವೇನಪ್ಪ ಅಂತಾನೆ. ಅವಳೇನು ಹೋಗಿಲ್ಲ, ನೀನೇ ಬರಬೇಡ ಅಂತ ಹೇಳ್ದೆ ಅಂತಾರೆ ರಂಗನಾಥ್ ಅವರು. ಮನೋಜ ಬಂದು ಕುಡ್ದಿರೋದಿನ್ನೂ ಇಳ್ದಿಲ್ವಾ ಅಂತ ಕೇಳ್ತಾನೆ. ರವಿ ಏನೋ ಅದಕ್ಕೇನು ಕರೀತಿದೆ ಅಂತ ಕೇಳ್ತಾನೆ. ಅವರನ್ನ ಮನೆ ಬಿಟ್ಟು ಕಳಿಸಿದ್ರಲ್ಲ ಅದೆಲ್ಲ ಮರ್ತೋಯ್ತಾ ಅಂತಾಳೆ ಶ್ರುತಿ. ಅವಳು ಮಾಡಿರೋದು ಯಾವುದನ್ನು ನಾನು ಮರ್ತಿಲ್ಲ ಅಂತಾನೆ ಸೂರ್ಯ. ಅವಳು ಮಾಡಿರೋದು ತಪ್ಪಲ್ವೇನಪ್ಪ ಅಂತಾನೆ. ಅವಳೇನು ತಪ್ಪು ಮಾಡಿದ್ಲು ಅಂತ ನಿನ್ಗೆ ಗೊತ್ತಿದೆಯಾ ಅಂತಾರೆ ರಂಗನಾಥ್ ಅವರು. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಏನು ಎಲ್ಲರೂ ಬೇಗ ಎದ್ಬಿಟ್ಟಿದ್ದೀರಾ, ಮೀನಾ ಕಾಫಿ ತಗೊಂಡು ಬಾ ಅಂತಾರೆ. ಎಲ್ಲೇ ಸದ್ಯ ಇಲ್ಲ, ಕಾಫಿ ಕೊಡ್ತೀಯಾ ಇಲ್ವಾ ಅಂತಾಳೆ. ಎಲ್ಲರೂ ಶಾಂತಿನೇ ನೋಡ್ತಿರುವಾಗ ಏನು ಎಲ್ಲರೂ ನನ್ನನ್ನು ನೋಡ್ತಿದ್ದೀರಲ್ಲ ಅಂತಾಳೆ ಶಾಂತಿ. ಇವನು ಮನೆಯಿಂದ ಆಚೆ ಕಳಿಸಿ ಎಲ್ಲನೂ ಮರೆತು ಮೀನಾ ಅಂತ ಕರೆದ, ಈಗ ನಿನಗೂ ಮರ್ತೋಗಿದ್ಯಾ ಅಂತಾರೆ ರಂಗನಾಥ್ ಅವರು. ಓ ಹೌದಲ್ವಾ, ಅವಳು ಮನೆ ಬಿಟ್ಟು ಹೋಗಿದ್ದಾಳಲ್ವಾ ಅಂತಾಳೆ ಶಾಂತಿ. ನಿಮಗೆ ಕಾಫಿ ಬೇಕು ಅನ್ನಿಸ್ದಾಗ ಮಾತ್ರ ಮೀನಾ ಅವ್ರು ನೆನಪಾಗೋದಾ ಅಂತಾಳೆ ಶ್ರುತಿ. ಹಾಗೆಲ್ಲ ಏನೂ ಇಲ್ಲ, ನನಗೆ ಕಾಫಿ ತಂದ್ಕೊಡೋರು ಯಾರೂ ಇಲ್ವಾ, ಏಯ್ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾರೆ ರೋಹಿಣಿಗೆ. ಅತ್ತೆ ನಾನಾ ಅಂತಾಳೆ ರೋಹಿಣಿ. ಹೌದು ನೀನೇ, ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾಳೆ ಶಾಂತಿ. ನನಗೂ ಕಾಫಿ ಬೇಕು ಅಂತಾನೆ ಮನೋಜ. ಎಲ್ರಿಗೂ ಕಾಫಿ ಮಾಡ್ಕೊಂಡು ಬಾರೆ ಅಂತಾರೆ ಶಾಂತಿ. ಅತ್ತೆ ಕಾಫಿ ತಗೊಳ್ಳಿ ಅಂತ ರೋಹಿಣಿ ಕಾಫಿ ತಂದು ಕೊಡ್ತಾಳೆ ಶಾಂತಿಗೆ. ಶಾಂತಿ ಕಾಫಿ ಕುಡಿದು ಥೂ ಏನೇ ಇದು ಅಂತಾಳೆ. ಕಾಫಿ ಅತ್ತೆ ಅಂತಾಳೆ ರೋಹಿಣಿ. ಇದು ಕಾಫಿನಾ, ಬಾಯಿಗಿಡೋಕ್ಕಾಗ್ತಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ಮೊದಲು ಕುಡಿಯೋದೇ ಕಾಫಿ, ಅದನ್ನು ಸ್ವಲ್ಪ ನೆಮ್ಮದಿಯಾಗಿದ್ರೂ ಕುಡಿಯೋದು ಬೇಡವೇನೆ? ನನಗೇನು ಗೊತ್ತಿದೆಯೋ ಅದನ್ನು ಮಾಡಿದೆ ಅತ್ತೆ ಅಂತಾಳೆ ರೋಹಿಣಿ. ಏ ಗುಂಗ್ರಿ, ನಿನಗೆ ಬರೀ ಸುಳ್ಳು ಹೇಳೋದು ಏಮಾರ್ಸೋದು ಅದೆಲ್ಲ ಗೊತ್ತಿದೆ ನಿನಗೆ, ಒಂದು ಕಾಫಿ ಮಾಡೋಕ್ಕೆ ಗೊತ್ತಿಲ್ವಾ ಅಂತಾಳೆ ಶಾಂತಿ. ಚೆನ್ನಾಗೇ ಇದೆಯಲ್ಲ ಅತ್ತೆ ಅಂತಾಳೆ ರೋಹಿಣಿ. ಇದು ಚೆನ್ನಾಗಿದೆಯಾ? ಏ ಮನೋಜ್ ಕುಡ್ದು ನೋಡು ಅಂತಾಳೆ ಶಾಂತಿ. ಚೆನ್ನಾಗೇ ಇದೆಯಲ್ಲಮ್ಮ ಅಂತಾನೆ ಮನೋಜ. ಇದು ಚೆನ್ನಾಗಿದೆಯಾ ಅಂತಾಳೆ ಶಾಂತಿ. ಒಂಥರ ಡಿಫ್ರೆಂಟ್ ಆಗಿದೆ ಅಂತಾನೆ ಮನೋಜ. ಲೇ ಇದು ಕಾಫಿ ಥರ ಇಲ್ವೋ? ಕಾಫಿ ಪುಡಿ ಸಕ್ಕರೆ ಹಾಕಿರೋ ಕಲ್ಗತ್ ಥರ ಇದೆ ಅಂತಾಳೆ ಶಾಂತಿ. ಅತ್ತೆ ನನ್ಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ಅತ್ತೆ ಅಂತಾಳೆ ರೋಹಿಣಿ. ಈ ಮನೇಲಿ ಕೆಲಸದವಳಿದ್ದಲ್ಲ, ಆಗ ಅವಳ ಹತ್ರ ನೋಡಿ ಕಲ್ತ್ಕೋಬೇಕಾಗಿತ್ತು ಅಂತಾಳೆ ಶಾಂತಿ. ಏನು ಕೆಲಸದವಳ? ನಮ್ಮ ಮನೇಲಿ ಯಾರೂ ಕೆಲಸದವ್ರು ಇರ್ಲಿಲ್ವಲ್ಲ ಅಂತಾನೆ ಸೂರ್ಯ. ಏ ಏನೋ ಗೊತ್ತಿಲ್ಲದಿರೋ ಹಾಗೆ ಕೇಳ್ತಿದೀಯಾ? ಆ ಹೂ ಕಟ್ಟೋಳು ಇದ್ಲಲ್ಲ, ಮನೆ ಕೆಲಸ ಮಾಡ್ಕೊಂಡು ಹೂ ಕಟ್ಕೊಂಡು ಅವಳಿಗೆ ಹೇಳ್ತಿರೋದು ಅಂತಾಳೆ ಶಾಂತಿ. ಆಗ ಸೂರ್ಯನಿಗೆ ಕೋಪ ಬಂದು, ಯಾರನ್ನ ಕೆಲಸದವ್ರು ಅಂತ ಹೇಳ್ತಿದ್ದೀರಾ? ಸೂರ್ಯ ಹಾಗಂದಿದ ತಕ್ಷಣನೇ ಶಾಂತಿ ಬೆಚ್ಚ ಬೀಳ್ತಾಳೆ. ಏನಪ್ಪ ಇವ್ರು ಈ ಥರ ಎಲ್ಲ ಮಾತಾಡ್ತಾರೆ, ಅವಳು ಕೆಲಸದವಳಲ್ಲ ನನ್ನ ಹೆಂಡ್ತಿ ಅಂತಾನೆ ಸೂರ್ಯ. ಅವಳಿಗೂ ನನಗೂ ಜಗಳನೇ ಇರ್ಬೋದು, ಅದಕ್ಕೆ ನೀವು ಈ ರೀತಿ ಎಲ್ಲ ಮಾತಾಡೋ ಹಾಗಿಲ್ಲ. ಕೆಲಸದವಳಂತೆ ಕೆಲಸದವಳು, ನನ್ನ ಹೆಂಡ್ತಿ ಈ ಮನೆ ಸೊಸೆ. ಅಪ್ಪ ಹೇಳಪ್ಪ, ನನ್ನ ಹೆಂಡ್ತಿ ಬಗ್ಗೆ ಹಾಗೆಲ್ಲ ಮಾತಾಡೋಂಗಿಲ್ಲ ಅಂತ. ಅವಳಿದ್ದಾಗ ಅವಳು ನಿಮ್ಮ ಬಗ್ಗೆ ಎಷ್ಟೊಂದು ಅಕ್ಕರೆ ತೋರಿಸ್ತಿದ್ಲು, ಅದಕ್ಕೆ ನೀವು ಅವಳನ್ನ ಕೆಲಸದವಳು ಅಂತ ಹೇಳ್ಬಿಡೋದಾ? ಅವಳಿಗೂ ನನಗೂ ಜಗಳನೇ ಇರ್ಬೋದು, ಹಾಗಂತ ಹೇಳಿ ಅವಳ ಬಗ್ಗೆ ಇಲ್ಲಿ ಯಾರು ಬೈಕ್ ಬಂದಾಗ ಮಾತಾಡೋಂಗಿಲ್ಲ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.